Kantara ಬಹು ನಿರೀಕ್ಷಿತ ಚಲನಚಿತ್ರವಾಗಿತ್ತು. ಕರಾವಳಿ ಕರ್ನಾಟಕದ ದೈವ ಆರಾಧನೆ, ನಂಬಿಕೆ, ದೈವಗಳ ಶಕ್ತಿ ಮತ್ತು ಪ್ರಕೃತಿಯೊಡನೆ ಮಾನವನ ಸಂಬಂಧವನ್ನ ಅತ್ಯಂತ ಭಾವನಾತ್ಮಕವಾಗಿ ಚಿತ್ರಿಸಿದೆ. ಈ ಚಲನಚಿತ್ರವು ನಮ್ಮ ತುಳುನಾಡಿನ ದೈವಗಳಿಗಿರುವ ಶಕ್ತಿ ಹಾಗೂ ಅವರ ಕಾರ್ಣಿಕವನ್ನ ದೇಶ ವಿದೇಶಗಳ ಜನಗಳ ಮನದಾಳವನ್ನ ತಲುಪುವಂತೆ ಮಾಡಿದೆ. ಒಂದು ರೀತಿಯಲ್ಲಿ ಬಹಳ ಸಂತೋಷವಾಗುತ್ತೆ. ಇಂಥ ಪುಣ್ಯ ಶಕ್ತಿ ಕಾರ್ಣಿಕವುಳ್ಳ ದೈವಗಳು ನೆಲೆ ನಿಂತಿರುವ ಈ ಪುಣ್ಯ ಮಣ್ಣಿನಲ್ಲಿ ನಾವು ಹುಟ್ಟಿದ್ದೇವೆ. ಅದರಲ್ಲೂ ತುಂಬಾ ನೋವಿದೆ. ನಮ್ಮ ದೈವಗಳು ಈಗ ನಂಬಿಕೆಯಾಗಿ ದೈವಸ್ಥಾನದ ಒಳಗಿರುವುದಕ್ಕಿಂತ ಹೆಚ್ಚಾಗಿ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ಗಳಾಗಿ, ಸಭಾ ಕಾರ್ಯಕ್ರಮದಲ್ಲಿ ನೃತ್ಯವಾಗಿ, ವೇಷಭೂಷಣವನ್ನ ಹಾಕಿ ನಟನೆ ಮಾಡುವ ರೀತಿ ಕಂಡು ಬರ್ತಾ ಇದೆ. ದಯವಿಟ್ಟು ಈ ರೀತಿಯಾಗಿ ಮಾಡಬೇಡಿ. ಇಲ್ಲಿ ನಮ್ಮ ನಂಬಿಕೆ ಹಾಗೂ ಭಾವನೆಗಳಿಗೆ ಧಕ್ಕೆ ಎನ್ನುವಂತ ಮಾತಲ್ಲ. ನೀವು ದೈವಗಳನ್ನ ಒಂದು ರೀತಿಯಾಗಿ ತಮಾಷೆ ಮಾಡುವ ಹಾಗೆ ಕಾಣಿಸ್ತಾ ಇದೆ. ನೀವೆಲ್ಲ ನಂಬ್ತೀರಾ? ಥಿಯೇಟರ್ಗಳಲ್ಲಿ ದೈವ ಮೈ ಮೇಲೆ ಬರುವಂಥದ್ದು, ದೈವಗಳ ಆವೇಶ ಬರುವಂಥದ್ದು? ನಾವೆಲ್ಲ ತುಳುನಾಡಿನವರು. ಗಂಟೆ ಗಂಟೆಗಳ ಕಾಲ ದೈವಗಳ ಕೋಲ ನೇಮ ಸೇವೆಗಳನ್ನ ನೋಡ್ತಾ ಬಂದಿರೋರು. ನಮಗೆ ಬರದ ದೈವ ಥಿಯೇಟರ್ನಲ್ಲಿ ಮೂವಿ ನೋಡೋ ನಿಮಗೆ ಬರುತ್ತಾ? ಮೂವಿಯಲ್ಲಿ ನೀವು ಒಂದು ಸೀನನ್ನ ನೋಡಿರಬಹುದು. ಕೊನೆಯದಾಗಿ ನಟಿಯನ್ನ ಸಂಹರಿಸೋದಿಕ್ಕೆ ಒಂದು ಹೆಣ್ಣು ದೈವವಾಗಿ ಶಕ್ತಿಯನ್ನ ಪಡೆಯುವಂಥದ್ದು. ಅಂದರೆ ಒಂದು ಹೆಣ್ಣಿಗೆ ಅಷ್ಟು ಪ್ರಾಮುಖ್ಯತೆ, ಗೌರವವನ್ನ ಕೊಟ್ಟ ದೈವಗಳು ಮೂವಿ ಥಿಯೇಟರ್ನ ಒಳಗೆ ನಿಮ್ಮ ಮೇಲೆ ಆವೇಶವನ್ನ ಹುಟ್ಟು ಹಾಕ್ತಾರಾ? ರೀಲ್ಸ್ ಮಾಡಿ ಫೇಮಸ್ ಆಗೋ ಹುಚ್ಚಿಗೆ ದೈವಗಳ ಕೋಪಕ್ಕೆ ಗುರಿಯಾದ್ರೆ ಭೂಮಿಯ ಯಾವ ಮೂಲೆಯಲ್ಲೂ ಪರಿಹಾರ ಸಿಗದ ಕಷ್ಟಗಳನ್ನ ಅನುಭವಿಸಬೇಕಾಗುತ್ತೆ. ರಿಷಬ್ ಸರ್ ಇಷ್ಟು ಒಳ್ಳೆ ಮೂವಿಯನ್ನ ಮಾಡಿದ್ದಾರೆ. ನಮ್ಮ ಧರ್ಮ, ನಮ್ಮ ದೈವಗಳ ಕಾರ್ಣಿಕ ಶಕ್ತಿಗಳನ್ನ ಜಗತ್ತಿನಾದ್ಯಂತ ತೋರಿಸಿದ್ದಾರೆ. ಈ ಮೂವಿ ದೈವಗಳಿಗೆ ಸರಿ ಅಂತ ಅನಿಸ್ದೇ ಇದ್ರೆ ಇದು ಇಷ್ಟು ದೊಡ್ಡ ತೆರೆಗೆ ಬರೋದಿಕ್ಕೆ ಸಾಧ್ಯ ಆಯ್ತಾ? ನಾವು ಯೋಚನೆ ಮಾಡಬೇಕಾಗುತ್ತೆ. ತುಳುನಾಡಿನ ದೈವಗಳು ಇಂದು ಜಗತ್ತಿನ ದೈವಗಳು. ನಂಬಿದವರಿಗೆ ಇಂಬು ಅನ್ನುವಂಥ ಮಾತಿದೆ, ಅದು ಸತ್ಯ ಆಗಲಿ. ನಮ್ಮೆಲ್ಲರ ಬಾಳು ಬಂಗಾರ ಆಗಲಿ. ದಯವಿಟ್ಟು ದೈವಗಳನ್ನ ನಂಬಿಕೊಂಡು ಬಂದಂತಹ ಜನಸಾಮಾನ್ಯರಿಗೆ ನೋವುಂಟು ಮಾಡಬೇಡಿ. ಸಾಧ್ಯವಾದರೆ ಭಕ್ತಿಯಿಂದ ನಂಬಿ, ಇಲ್ಲವೋ ಮೂವಿ ನೋಡ್ಕೊಂಡು ಬನ್ನಿ. ದಯವಿಟ್ಟು ದೊಂಬರಾಟ ಮಾಡಬೇಡಿ.